Fengal ಚಂಡಮಾರುತದ Effect ರಾಜಧಾನಿಗೂ ಕೂಡ ತಟ್ಟಿರುವಂಥದ್ದು. ಕಳೆದ ಎರಡು ದಿವಸಗಳಿಂದ ನಿರಂತರವಾಗಿ ಮಳೆ ಬರ್ತಾ ಇದೆ. ಸದ್ಯ ನಾನೀಗ ಮಲ್ಲೇಶ್ವರಂನ ಹಿಮಾಂಶು ಜ್ಯೋತಿ ಸ್ಕೂಲಲ್ಲಿದ್ದೀನಿ. ಈ ಒಂದು School ಇವತ್ತು ಸದ್ಯಕ್ಕೆ ಯಥಾಪ್ರಕಾರವಾಗಿ ಶುರುವಾಗಿರುವಂಥದ್ದು. ಸದ್ಯಕ್ಕೆ ಮಳೆ ಬರ್ತಾ ಇದ್ರೂ ಕೂಡ ಬೆಂಗಳೂರಿನ ನಗರ ಜಿಲ್ಲೆಯಲ್ಲಿ ಯಾವುದೇ ರೀತಿಯಂತಹ ಗಂಭೀರವಾದಂಥದ್ದು ಮತ್ತು ದೊಡ್ಡ ಪ್ರಮಾಣದಲ್ಲಿ ಮಳೆ ಅದರ ಅನಾಹುತಗಳು ಇಲ್ಲ ಅನ್ನುವಂತಹ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿರುವ ಬೆನ್ನಲ್ಲೇ ನಗರ ಡಿ ಸಿ ಜಗದೀಶ್ ಅವರು ಕೂಡ ಇವತ್ತು ಬೆಂಗಳೂರಿನ ನಗರಾದ್ಯಂತ ಯಾವುದೇ ರೀತಿಯಂತಹ ಶಾಲೆಗಳಿಗೆ ತೊಂದರೆ ಇಲ್ಲ ಅನ್ನೋ ಕಾರಣವನ್ನು ಮುಂದಿಟ್ಟುಕೊಂಡು ರಜೆಯನ್ನು ನೀಡಿಲ್ಲ. ಹೀಗಾಗಿ ಮಕ್ಕಳು ಯಥಾಪ್ರಕಾರವಾಗಿ ಶಾಲೆಗೆ ಬರ್ತಾ ಇದ್ದಾರೆ. ಪೋಷಕರು ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ನಾನು ಶಾಲೆ ಮುಂಭಾಗದಲ್ಲಿದ್ದೀನಿ, ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಪೇರೆಂಟ್ಸ್ ಕೂಡ ಮಕ್ಕಳನ್ನ, ಪುಟ್ ಪುಟ್ಟ ಮಕ್ಕಳನ್ನ ಸ್ವೆಟರನ್ನು ಹಾಕಿ, ಬ್ಯಾಗನ್ನು, School ಬ್ಯಾಗನ್ನು ಹಾಕಿ ಮಕ್ಕಳ ಕೈಯಲ್ಲಿ ತಿಂಡಿ ಬಾಕ್ಸನ್ನು ಕೊಟ್ಟು ಶಾಲೆಗೆ ಕಳಿಸ್ತಾ ಇದ್ದಾರೆ. ಇನ್ನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಬೆಂಗಳೂರಲ್ಲಿ ಕಳೆದ ಎರಡು ದಿವಸದಿಂದ ಮಳೆ ಬರ್ತಾ ಇದೆ, ಒಂದ್ ಕಡೆ ಶಾಲೆಗೆ ರಜೆ ಕೊಡಬೇಕು ಅಂತಾರೆ, ಏನು ಹೇಳ್ತೀರಿ ನೀವು?
ಸರ್, ರಜೆ ಕೊಟ್ಟಿರ್ಬೇಕು ಆ್ಯಕ್ಚುಲಾಗಿ ಮಕ್ಕಳಿಗೆ. ಮಳೆ ಇಲ್ಲದೆ ಇದ್ರೆ ಅಟ್ಲೀಸ್ಟ್ ಫೀವರ್ ಬರುತ್ತೆ, ಏನೇನೋ ಕಾಯಿಲೆಗಳು ಬರುತ್ತೆ. ಸೊ ಅಟ್ಲೀಸ್ಟ್ ಅದರ ಅವೇರ್ನೆಸ್ಗೆ ಬಿಟ್ಟಿರಬೇಕು. ಅದು ಯಾಕೋ ನಮ್ಮ ಗೌರ್ಮೆಂಟ್ ಬಿಟ್ಟರೆ ಬಿಡ್ತಾ ಇಲ್ಲ ನಮಗೆ ಮಾತ್ರ.
ಚಳಿ ಇದೆ ತುಂಬಾ, ಮತ್ತೆ ಮಳೆ ಇದೆ,
ತುಂಬ ಚಳಿ ಇದೆ. ಹೌದು ಹೌದು ಸರ್, ತಡೆಯೋಕ್ಕಾಗ್ತಾ ಇಲ್ಲ ನಮಗೆ, ತಡೆಯೋಕ್ಕಾಗ್ತಾ ಇಲ್ಲ, ಮಕ್ಕಳು ಪಾಪ ತಡೆಯೋಕ್ಕಾಗಲ್ಲ. ಅದು ಯಾಕೆ ಗೌರ್ಮೆಂಟ್ ಹಿಂಗೆ ಮಾಡ್ತಾ ಗೊತ್ತಾ? ಅದು ಬ್ಯಾಂಗ್ಳೂರ್ಗೆ ಮಾತ್ರ ಬಿಟ್ಟಿಲ್ಲ ಅನ್ಸುತ್ತೆ, ಬೇರೆ ಕಡೆಲ್ಲ ಬಿಟ್ಟಿದ್ದಾರೆ, ಬೇರೆ ಡಿಸ್ಟ್ರಿಕ್ಟ್ ಎಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಮಾಡಿಬಿಟ್ಟಿಲ್ಲ.
ಕಿರಿಕಿರಿ ಆಗ್ತಾ ಮಕ್ಕಳು ಶಾಲೆಗೆ ಹೋಗಿ ಹಿಂದೇಟ್ ಮಾಡ್ತಾರೆ ಹೇಳೋದಕ್ಕೆ ಕೇಳೋದಕ್ಕೆ.
ಹೌದು ಸರ್, ಎದ್ದೇಳದೇ ಇಲ್ಲ ಇವಾಗ ಮಕ್ಕಳು. ಮ್ಯಾ ಬೇಡ ಕ್ಲಾಸಿಗೆ ಯಾರು ಬರ್ತಾ ಇಲ್ಲ ಮಕ್ಕಳು, ನಾನು ಹೋಗಲ್ಲ ಅಂತ ಹಠ ಮಾಡ್ತಾರೆ. ಬಟ್ ಆದರೂ ಹೋಗ್ತಾ ಇರ್ತಾರೆ. ಬೇರೆ ನಮ್ಮ School ಇದೆ, ನಮಗೂ ಮನೇಲಿ ಕೆಲಸಗಳಿರುತ್ತೆ ಸರ್.
School ಇದೆ ಅಂತ ಬರ್ತಿದ್ದೀರಿ,
ಮನೆ ಖಂಡಿತ ಆಗುತ್ತೆ sir.
ಕಿರಿಕಿರಿ ಆಗ್ತಾ ಇದೆ ಇದು.
Okay sir, thank you sir.
Okay okay, ನಿಮ್ಗೆ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಮಕ್ಕಳು ಕೂಡ ಶಾಲೆಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಶಾಲೆ ಇದ್ದಂಥ ಸಮಯದಲ್ಲಿ ಯಥಾಪ್ರಕಾರವಾಗಿ ಶಾಲಾ ಮಕ್ಕಳು ಬರಬೇಕಾಗತ್ತೆ. ಹೀಗಾಗಿ ಪುಟ್ಟ ಮಕ್ಕಳಿಂದ ಹಿಡಿದು ಎಸ್ ಎಲ್ ಸಿ ಓದುವಂಥ ಮಕ್ಕಳು ಕೂಡ ಯಥಾಪ್ರಕಾರ ಸಹಜವಾಗಿ ಶಾಲೆಗೆ ಬರ್ತಾ ಇದ್ದಾರೆ. ಒಂದು ಕಡೆ ಮಳೆ ಬರ್ತಾ ಇದೆ ಮತ್ತು ಮೈ ಕೊರೆಯೋ ಚಳಿ ಇದೆ. ಹೀಗಾಗಿ ಮಕ್ಕಳು ಅತಿ ಬೇಗನೆ ಇನ್ಫೆಕ್ಟ್ ಆಗ್ತಾರೆ ಅನ್ನುವಂಥದ್ದು ಪೋಷಕರಿಗೆ ಆತಂಕ, ಭಯ. ಹೀಗಾಗಿ ಕೆಲವೊಂದಿಷ್ಟು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಂಡು ಮಕ್ಕಳಿಗೆ ಸ್ವೆಟರು, ಜಾಕೆಟ್ ಎಲ್ಲವನ್ನು ಹಾಕಿ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ದಾರೆ. ಮಗ ಬೈಕಲ್ಲಿ ಕರ್ಕೊಂಬರೋದು ಮತ್ತು ವಾಹನ, School ವ್ಯಾನ್ಗಳಲ್ಲೂ ಕೂಡ ಮಕ್ಕಳನ್ನ ಶಾಲಾ ಮುಂಭಾಗಕ್ಕೆ ಇಳಿಸಿ ಹೋಗ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಬೆಂಗಳೂರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಏನಿಲ್ಲ, ಆದರೆ ಚಳಿಯ ಪ್ರಮಾಣ ಇದೆ. ಹೀಗಾಗಿ ಸಾಕಷ್ಟು ಕಾಯಿಲೆಗಳು ಬರುವಂಥದ್ದು ಸುಲಭ ಸುಲಭವಾಗಿ ಮಕ್ಕಳಿಗೆ ಇನ್ಫೆಕ್ಟ್ ಆಗ್ತಾರೆ. ಜ್ವರ, ಶೀತ, ನೆಗಡಿ, ಕೆಮ್ಮು ಒಬ್ಬರು ಮಕ್ಕಳಿಗೆ ಬಂದರೆ ಸಾಕು ಶಾಲೆ ತರಗತಿಗಳಲ್ಲಿ. ಹೀಗಾಗಿ ಬೇಗನೆ ಇನ್ಫೆಕ್ಷನ್ ಹರಡುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಸಾಕಷ್ಟು ಪೋಷಕರಿಗೂ ಕೂಡ ಆತಂಕ ಇರುವಂಥದ್ದು. ಇನ್ನು ಮಾತಾಡ್ತೀನಿ ಪೋಷಕರನ್ನ, ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಬೆಂಗಳೂರಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ, ಎಷ್ಟು ಕಿರಿಕಿರಿ ಅನಿಸ್ತಾ ಇದೆ ನಿಮಗೆ ಮಕ್ಕಳನ್ನ ಶಾಲೆಗೆ ಕಳಿಸೋದು?
ಸ್ವಾಮಿ, ಕಿರಿಕಿರಿ ಇದ್ದೇ ಇದೆ, ಕಿರಿಕಿರಿ ಇಲ್ದಲೆ ಇಲ್ಲ.
ಹ್ಮ್ ಹ್ಮ್
ಏನು ಮಾಡೋಕ್ಕಲ್ಲ, ವಿಧಿ ಇಲ್ವಲ್ಲ.
ಹ್ಮ್
ಸುಮ್ಮನೆ ನಾವು ಹೇಳ್ತೀವಿ, ಯಾವ ಮಳೆಗೆ ಹೇಳೋಣ, ಜ ಭೂಮಿಗೆ ಹೇಳೋಣ.
ಯಾವುದ್ರ ಮೇಲೆ ತಪ್ಪು ಇರೋದು?
ಹೌದು.
ಪ್ರಕೃತಿ ನಿಯಮ. ಎಲ್ಲ ಟೈಮಲ್ಲಿ ಏನು ಬರಬೇಕೋ ಬರ್ತದೆ. ನಾವು ಹೆಂಗೆ ನಡಿಬೇಕೋ ನಡಿಲೇಬೇಕು.
ಹ್ಮ್
ಇವಾಗ ಪೂರ್ತಿ ನಿಲ್ಸೋಕ್ಕೂ ಹೋಗಲ್ಲ, ಸುಮ್ಗಿರೋಕ್ಕೂ ಹೋಗಲ್ಲ.
ಹ್ಮ್
ನಿಲ್ಸಿದ್ರೆ ಪಾಠ ಹೋಗ್ತದೆ. ನಮಗೆ ಹೇಳ್ತೀವಿ ಮಕ್ಕಳ ಮೇಲೆ ಪ್ರೀತಿ ಇರ್ಬೋದು, ಆದರೆ ನಡ್ಸೋದು ನಡೆಸ್ಲೇಬೇಕಲ್ಲ, ಆ ವ್ಯವಸ್ಥೆ ಮಾಡಲೇಬೇಕು. ಜಾಸ್ತಿ ಇದ್ದಾಗ ನಿಲ್ಲಿಸ್ತೀವಿ.
ಏನ್ ಇವತ್ತೊಂದ್ ದಿವಸ ರಜೆ ಕೊಡ್ಬೇಕಿತ್ತು ಅಂತ ಅನ್ಸುತ್ತಾ ನಿಮ್ಗೆ?
ರಜಾ ಬೇಕಿಲ್ಲ ಸ್ವಾಮಿ, ಮಳೆ ಏನಂತ ಜೋರಾಗಿ ಹುಯ್ತಾ ಇಲ್ಲ ಇಲ್ಲಿ.
ಹಾ, ಚಳಿ ಇದೆ.
ರಜಾ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಗ್ತದೆ. ಸುಮ್ಮನೆ ನಾವು ಬೇಕು ಅಂದರೆ ಬೇಕು ಅನ್ಬೋದು, ಅಂತ ಕೆರಿ ಏನಿಲ್ಲ, ತೊಂದರೆ ಇಲ್ಲ.
ಹ್ಮ್ ಹ್ಮ್
ತೊಂದರೆ ಇರೋ ಕಡೆ ಇರ್ಬೋದು, ಇಲ್ಲಿ ಬೆಂಗಳೂರಿನಲ್ಲಿ ಅಂಥ ತೊಂದರೆ ಇಲ್ಲ. ಸಿಟಿ ಹೋಗ್ತೀವಿ ಅಂತಾರೆ.
ಮಕ್ಳೇನ್ ಹೇಳ್ತಾರೆ, ಶಾಲೆಗೆ ಹೋಗ್ತೀವಿ ಅಂತ ಹೇಳ್ತಾರ?
ಏನೇ ಸಣ್ಣ ಮಕ್ಕಳು ಚಳಿ ಹೋಗಲ್ಲ ಅಂತ ಹೇಳ್ತಾರೆ ಸಹಜ, ಇನ್ನು ಬೇಕಾದ್ರೆ ಹೋಗ್ತೀವಿ ಅಂತಾರೆ ಅಭಿಪ್ರಾಯ.
ಹ್ಮ್ ಹೋಗ್ತೀವಿ ಅಂತಾರೆ. ಓಕೆ, ಇನ್ನು ನೋಡ್ಬೋದು ಮಕ್ಕಳು ಕೂಡ ಪೋಷಕರು ಕೂಡ ಪಾಸಿಟಿವ್ ಆಗಿದ್ದಾರೆ. ಯಾಕಂದ್ರೆ ಕಳೆದ ಎರಡು ದಿವಸಗಳು ಕಂಪೇರ್ ಮಾಡಿದ್ರೆ ಇವತ್ತು ಸ ಅಷ್ಟಾಗಿ ಮಳೆನೂ ಇಲ್ಲ ಮತ್ತು ಚಳಿಯ ಪ್ರಮಾಣ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಹೀಗಾಗಿ ಮಕ್ಕಳು ಕೂಡ ಛತ್ರಿ ಹಿಡ್ಕೊಂಡು ಜೋಶಲ್ಲಿ ಶಾಲೆಗೆ ಸಹಜವಾಗಿ ಬರ್ತಾ ಇದ್ದಾರೆ. ಬೇರೆ ಭಾಗಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಮಳೆ ಹೆಚ್ಚಾಗಿರೋ ಕಾರಣಕ್ಕಾಗಿ ಅಲ್ಲಿಯ ಜಿಲ್ಲಾಧಿಕಾರಿಗಳು ಆ ಭಾಗದ ಜಿಲ್ಲಾ ವ್ಯಾಪ್ತಿಯ ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ. ಆದರೆ ಬೆಂಗಳೂರಿನ ನಗರ ಜಿಲ್ಲಾದ್ಯಂತ ಶಾಲೆಗಳಿಗೆ ಯಾವುದೇ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಮಳೆ ಯಾವುದೇ ಮುನ್ಸೂಚನೆ ಇಲ್ಲ. ಬೆಂಗಳೂರು ನಗರಕ್ಕೆ ಯೆಲ್ಲೋ ಅಲರ್ಟ್ ಹಿನ್ನೆಲೆಯಲ್ಲಿ ಕೇವಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಯಾವುದೇ ರಜೆಯನ್ನ ನೀಡುವಂತ ಸಂದರ್ಭ ಬೆಂಗಳೂರಿಗೆ ಇಲ್ಲ ಅನ್ನುವಂಥ ಕಾರಣವನ್ನು ನೀಡಿ ಬೆಂಗಳೂರಿನ ಸುತ್ತಮುತ್ತ ಭಾಗದಲ್ಲಿರುವಂತಹ ಜಿಲ್ಲಾ ವ್ಯಾಪ್ತಿಯ ಶಾಲೆಗಳಿಗೆ ರಜೆ ಕೊಟ್ಟಿಲ್ಲ. ಸಹಜವಾಗಿ ಶಾಲೆಗಳು ಓಪನ್ ಆಗಿದೆ. ಪೋಷಕರು ಕೂಡ ಮಕ್ಕಳನ್ನ ಯಥಾಪ್ರಕಾರವಾಗಿ ಶಾಲೆಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ಮಕ್ಕಳು ಕೂಡ ಉತ್ಸಾಹದಲ್ಲೇ ಶಾಲೆಗಳ ಭಾಗಿಯಾಗ್ತಾ ಇದ್ದಾರೆ. ಚಳಿ ಆಗ್ಲಿ ಮಳೆ ಇದೆ ಅನ್ನೋದಕ್ಕೆ ಹಿಂದೇಟು ಹಾಕ್ತಾ ಇಲ್ಲ. ಮಾತಾಡಿಸ್ತೀನಿ ಪೋಷಕರನ್ನ. ಸರ್, ಮಳೆ ಇದೆ, ಮಕ್ಕಳೇನು ಹೇಳ್ತಾರೆ ಶಾಲೆಗೆ ಬರೋದಕ್ಕೆ?
ಎಲ್ಲ ಮಕ್ಕಳು ಹೋಗಲೇಬೇಕು ಅಂತಾರೆ ಸರ್.
ಹ್ಮ್ ರಜೆ ಬೇಕಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಇರಲಿ, ಓಪನ್ ಇರ್ಬೇಕು ಸರ್.
ಕಡಿಮೆ ಇದೆ ಇವತ್ತು, ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಚಳಿ ಮಳೆ ಕಡಿಮೆ ಇದೆ.
ಕಡಿಮೆ ಇದೆ ಸರ್.
ಕಿರಿಕಿರಿ ಆಗ್ತಾ ಇದೆ ಮಳೆ?
ಇಲ್ಲ ಇಲ್ಲ ಅಂತ ಕಿರಿಕಿರಿ ಏನಿಲ್ಲ. ಮಳೆ ಸ್ವಲ್ಪ ಇವತ್ತು ಕಮ್ಮಿ ಆಗಿದೆ, ನಿನ್ನೆ ಮಾತ್ರ ತುಂಬ ಜೋರಿತ್ತು.
ಓಕೆ, ಇನ್ನು ಪೋಷಕರು ಪಾಸಿಟಿವ್ ಆಗಿದ್ದಾರೆ. ಯಾಕಂದ್ರೆ ಮಕ್ಕಳನ್ನ ಅವ್ರ ಶಿಕ್ಷಣ ಒಂದ್ ಕಡೆ ಇಂಪಾರ್ಟೆಂಟ್. ಹೀಗಾಗಿ ಎಕ್ಸಾಮ್ ಕೂಡ ಹತ್ರ ಬರ್ತಾ ಇದೆ. ಹೀಗಾಗಿ ಮಕ್ಕಳನ್ನ ಸಹಜವಾಗಿ ಶಾಲೆ ಕಳಿಸುವಂತ ಗಮನ ಕೊಡ್ತಾ ಇದ್ದಾರೆ. ಮಕ್ಕಳು ಕೂಡ ಅಷ್ಟೇ ಉತ್ಸಾಹವಾಗಿ, ಮುಖ್ಯವಾಗಿ ಬಹುತೇಕ ಮಕ್ಕಳು ಸ್ವೆಟರ್ಗಳನ್ನ, ಜಾಕೆಟ್ಗಳನ್ನ ಹಾಕಿಕೊಂಡೇ ಶಾಲೆಗೆ ಬರ್ತಾ ಇದ್ದಾರೆ. ಹೀಗಾಗಿ ಪೋಷಕರು ಕೂಡ ಎಚ್ಚರಿಕೆ ವಹಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿಯವರು ಕೂಡ ಸಾಕಷ್ಟು ಎಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಮಳೆ ಬಂದ ಬರುವಂಥ ಸಮಯದಲ್ಲಿ ಮಕ್ಕಳನ್ನ ಹೊರಭಾಗದ ಆಟಕ್ಕೆ ಬಿಡುವುದಿಲ್ಲ ಮತ್ತು ಮನೆ ಬರುವ ಹೋಗುವ ವೇಳೆಯಲ್ಲಿ ಏನಾದರೂ ಮಳೆ ಬರ್ತಾ ಇದ್ರೆ ಮಕ್ಕಳನ್ನ ತರಗತಿಯಲ್ಲಿ ಇಳಿಸ್ಕೊಳ್ಳುವಂಥದ್ದು, ಮಳೆ ನಿಂತ ಮೇಲೆ ಮಕ್ಕಳನ್ನ ಮನೆ ಕಳಿಸುವಂಥದ್ದು, ಈ ರೀತಿಯಂಥ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಹೀಗಾಗಿ ಶಿಕ್ಷಣನೂ ಇಂಪ ಮುಖ್ಯ ಆಗುತ್ತೆ, ಮಕ್ಕಳ ಜೀವನವೂ ಇಂಪಾರ್ಟೆಂಟ್ ಆಗುತ್ತೆ, ಆರೋಗ್ಯವೂ ಮುಖ್ಯ ಆಗುತ್ತೆ. ಹೀಗಾಗಿ ಎಲ್ಲ ಪ್ರಿಕಾಷನ್ಸ್ಗಳನ್ನ ಪೋಷಕರು, ಶಾಲಾ ಆಡಳಿತ ಮಂಡಳಿ, ನಗರ ಆಡಳಿತ ಮಂಡಳಿಗಳು ಎಲ್ಲವೂ ಕೂಡ ಕಾಪಾಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಹೀಗಾಗಿ ಎಲ್ಲ ಕ್ರಮಗಳ ಆಧಾರದ ಮೇಲೆ ಇವತ್ತು ಶಾಲಾ ಕಾಲೇಜುಗಳ ರಜೆ ಇಲ್ಲ, ಮಕ್ಕಳು ಸಹಜವಾಗಿ ಶಾಲೆಗೆ ಬರ್ತಾ ಇದ್ದಾರೆ. ಪೋಷಕರು ಆತಂಕ ಭಯ ಇದ್ರೂ ಕೂಡ ಮಕ್ಕಳನ್ನ ಎಚ್ಚರಿಕೆಯಿಂದ ಶಾಲೆಗೆ ಕಳಿಸ್ತಾ ಇರೋದು ಸದ್ಯಕ್ಕೆ ಕಂಡು ಬರ್ತಾ ಇರುತ್ತದೆ. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.